Friends, welcome to NNN Fashion 369 YouTube channel. I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ದಾಗೇ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಇವತ್ತಿನ ನಾನು ಡಿಸೈನ್ಸ್ ಬಗ್ಗೆ ಹೇಳ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಸ್ಕ್ವಯರ್ ಬ್ಯಾಕ್ ನೆಕ್ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತಿದ್ದೆ. ಸೊ ಅದೇ ಪಾರ್ಟ್ ಕಂಟಿನ್ಯೂ ಮಾಡಿ. ಸೊ ಇವತ್ತು ಸಿಂಪಲ್, ತೀರಾ ಸಿಂಪಲ್ ಬ್ಯಾಕ್ ನೆಕ್ ಇದು. ಸ್ಕ್ವೇರ್ ಬ್ಯಾಕ್ ನೆಕ್ಕು ಈಸಿಯಾಗಿ ಸಲೀಸಾಗಿ ಪೇಪರ್ ಕಟ್ಟಿಂಗನ್ನು ಮಾಡ್ಬೋದು. ಪೇಪರ್ ಕಟ್ಟಿಂಗೆಲ್ಲ ಅವಶ್ಯಕತೆಯೇ ಬರೋಲ್ಲ. ಸೊ ಡೈರೆಕ್ಟಾಗಿ ನೀವು ಇದನ್ನು ಲೈನಿಂಗ್ ಬಟ್ಟೆ ಮೇಲೆ ಮಾಡ್ಬೋದು, ಇಲ್ಲ ಬ್ಲೌಸ್ ಬಟ್ಟೆ ಮೇಲೆ ಮಾಡ್ಬೋದು. ಇಲ್ಲ ನಾನು ಪ್ರಾಕ್ಟೀಸ್ ಮಾಡಾದಮೇಲೆ ನಾನು ಒಂದು ಸತಿ ಪೇಪರ್ ಕಟ್ಟಿಂಗಲ್ಲಿ ಮಾಡಿದ ನಂತರನೇ ನಾನು ಲೈನಿಂಗ್ ಬಟ್ಟೆ ಮೇಲೆ ಆಗಿರ್ಬೋದು ಅಥವಾ ಬ್ಲೌಸ್ ಬಟ್ಟೆ ಮೇಲೆ ಆಗಿರ್ಬೋದು ನಾನು ಟ್ರೈ ಮಾಡ್ತೀನಿ ಅಂದರೆ ಆ್ಯಸ್ your wish. So ಅದು ನಿಮ್ಮ ಒಂದು ಪ್ರಾಕ್ಟೀಸ್ಗೆ ಅನುಕೂಲ ಆಗುತ್ತೆ, ಪರ್ಫೆಕ್ಟಾಗಿರೋದಕ್ಕೆ ಇನ್ನೊಂದು ಥರ ಅನುಕೂಲ ಆಗುತ್ತೆ, ಫಾಸ್ಟಾಗಿ ಮಾಡೋಕ್ಕೆ, ಪರ್ಫೆಕ್ಟಿಂಗಲ್ಲಿ ಸ್ಟಿಚಿಂಗಲ್ಲಾಗಿರ್ಬೋದು ಇಲ್ಲ ಫಿಟ್ಟಿಂಗಲ್ಲಾಗಿರ್ಬೋದು ಅದು ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಇಲ್ಲಿ ಶೋಲ್ಡರ್ ಪಾರ್ಟು. ಸೊ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಶೋಲ್ಡರ್ ಪಾರ್ಟ್ ನಾನು ಯಾವುದೇ ಥರ ಇಂಚಸ್ಸಲ್ಲಿ ನಾನು ತೊಗೊಂಡಿಲ್ಲ, ಮೆಜರ್ಮೆಂಟ್ ಮಾಡ್ಕೊಂಡಿಲ್ಲ. ಜಸ್ಟ್ ರ್ಯಾಂಡಮಾಗಿ ಬಾಕ್ಸ್ನ ಹಾಕಿದ್ದೀನಿ. ಆರಮ್ ಹೋಲ್ ಆದರೂ ಅಷ್ಟೇ, ಶೋಲ್ಡರ್ ಪಾರ್ಟ್ ಆದರೂ ಅಷ್ಟೇ, ಜಸ್ಟ್ ನಾನು ರ್ಯಾಂಡಮಾಗಿ ಮಾತ್ರ ಮಾರ್ಕ್ ಮಾಡ್ತಾಯಿದ್ದೀನಿ, ಡ್ರಾ ಮಾಡ್ತಿರೋದು. ಸೊ ಈ ಪಾರ್ಟ್ ಶೋಲ್ಡರ್ ಪಾರ್ಟ್ ತೊಗೊಂಡಿದ ನಂತರ ಇಲ್ಲಿ 3 ಇಂಚಸ್ನ ಗ್ಯಾಪ್ನ ತೊಗೊಳ್ಳಿ. 3 ಇಂಚಸ್ ಗ್ಯಾಪ್ನ ತೊಗೊಂಡಿದ್ದ ನಂತರ ಉದ್ದ 8 ಇಂಚು, ಅಗಲ 8 ಇಂಚು. ಇಲ್ಲ ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ 12 ಇಂಚೊಳಗೆ ನೀವು ತೊಗೋಬೋದು. ಸೊ ನನಗೆ 8 ಇಂಚು ಓಕೆ ಫೈನ್ ಅನಿಸುತ್ತೆ. 8 ಇಂಚಿಗಿಂತ ಜಾಸ್ತಿ ಆದರೆ ಪೂರ್ತಿ ಬ್ಯಾಕ್ಲೆಸ್ ಆಗಿಬಿಡುತ್ತೆ, ಬ್ಯಾಕ್ಲೆಸ್ ಬ್ಲೌಸ್ ಆಗುತ್ತೆ. ಸೊ 8 ಇಂಚನ್ನ ತೊಗೋಬೋದು ನೀವು. ಉದ್ದ ಆಗಿರ್ಬೋದು ಇಲ್ಲ ಅಗಲ ಆಗಿರ್ಬೋದು, 8 ಇಂಚನ್ನ ನೀವು ತೊಗೊಂಡ್ರು ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ನನಗೆ ಉದ್ದ 8 ಇಂಚ್ ಇರಲಿ, ಅಗಲ ನನಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕು ಅಂದರೆ 9ರಿಂದ 10 ಇಂಚನ್ನ ನೀವು ತೊಗೋಬೋದು. ಸೊ ಆ್ಯಸ್ ನಿಮ್ಮ ಇಂಟ್ರೆಸ್ಟ್ ಪ್ರಕಾರವಾಗಿ. ಇಲ್ಲಿ ಈ ಗ್ಯಾಪಲ್ಲಿ 2 ಇಂಚ್ ಸಾಕು. 2 ಇಂಚಿಗಿಂತ ಇಲ್ಲ ನನಗೆ 3 ಇಂಚ್ ಬೇಕು ಅಂದರೆ ನೀವು 3 ಇಂಚು ಸಹ ತೊಗೋಬೋದು. ಇದು ವೆರಿ ತೀರಾ ಸಿಂಪಲ್ ಡಿಸೈನು, ಆರಾಮಾಗಿ ಎಲ್ಲರೂ ಸಹ ಮಾಡ್ಬೋದು. ಇಲ್ಲ ನೀವು ಇದರಲ್ಲೇ ಬೇರೆ ಬೇರೆ ಡಿಸೈನ್ ಮಾಡ್ತೀನಿ ಅಂದರು ಈ ಥರ ಈ ಮೂಲೆಯಿಂದ ಈ ಮೂಲೆಗೆ ಡಿಸೈನ್ ಈ ಥರ ಕೊಟ್ಕೊತೀರಾ ಅಂದರೂ ಕೊಟ್ಕೋಬೋದು, ಈ ಮೂಲೆಯಿಂದ ಈ ಮೂಲೆಗೆ ಡಿಸೈನ್ಸ್ ಕೊಟ್ಕೊತೀರಾ ಅಂದರೂ ಕೊಟ್ಕೋಬೋದು. ಸೊ ಬೇರೆ ಬೇರೆ ಥರ ಇದರಲ್ಲೇ ತುಂಬ ತುಂಬ ಡಿಸೈನ್ಸ್ಗಳಿದೆ. ಸೊ ಅಪ್ಕಮಿಂಗ್ ವಿಡಿಯೋದಲ್ಲಿ ಅದ್ರ ಬಗ್ಗೆನೂ ನಾನು ಹೇಳ್ತಾ ಹೋಗ್ತೀನಿ. ಸೊ ಇದು ವೆರಿ ಸಿಂಪಲ್ ಡಿಸೈನು. ಸೊ ಈ ಡಿಸೈನ್ ಪಾರ್ಟ್ ಬಿಟ್ಟು ಈ 8 ಇಂಚು 8 ಇಂಚು ತೊಗೊತೀರಂದರೆ ಅದು ನಿಮ್ಮ ಇಂಟ್ರೆಸ್ಟು. ಸೊ ಈ ಪಾರ್ಟಲ್ಲಿ 2ರಿಂದ 2.5 ಇಂಚು. ಸೊ ಅದಕ್ಕೂ ಮೇಲೂ ನನಗೆ ಜಾಸ್ತಿ ಬೇಕು ಅಂದರೆ 3 ಇಂಚಸ್ಸು ಲಾಸ್ಟು. 3 ಇಂಚಸ್ಗಿಂತ ಜಾಸ್ತಿ ತೊಗೊಂಡ್ರೆ ಸೊ ಈ ಪಾರ್ಟು ನಿಮಗೆ ಹೆಚ್ಚು ಇಂಚಸ್ಸು ನಿಮಗೆ ಕಮ್ಮಿ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ. ಹಾಗಾಗಿ ಇಲ್ಲಿ 2ರಿಂದ 3 ಇಂಚಸ್ ಮಾತ್ರ ಸಾಕು. 3 ಇಂಚ್ ಒಳಗೆ ತೊಗೊಳ್ಳಿ, 2 ಇಂಚ್ ಮೇಲೆ 3 ಇಂಚ್ ಒಳಗೆ. ಸೊ I hope ಈ ಡಿಸೈನು ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಸೊ ವೆರಿ ಸಿಂಪಲ್ ಡಿಸೈನು, ಎಲ್ಲರೂ ಟ್ರೈ ಮಾಡಿರ್ತೀರ. ಮನೇಲೂ ಸಹ ಹೊಸದಾಗಿ ಟೈಲರಿಂಗ್ ಕಲಿತಿರೋ ಪ್ರತಿಯೊಬ್ಬರು ಈ ಡಿಸೈನ ಟ್ರೈ ಮಾಡಿರ್ತೀರ. ಇದರಲ್ಲೇ ಬೇರೆ ಬೇರೆ ನಿಮಗೆ ಡಿಫ್ರೆಂಟ್ಸ್ ಆಗಿರೋ ಐಡಿಯಾಸ್ ಕಂಡುಬರುತ್ತೆ. ಸ್ಕ್ವಯರ್ ಇದರಲ್ಲೂ ನಾವು ಬೇರೆ ಬೇರೆ ಡಿಫ್ರೆಂಟಾಗಿ ಮಾಡ್ಬೋದು ಅಂತ. ಸೊ ತೀರಾ ಫಸ್ಟು ಟೈಮು ಟೈಲರಿಂಗ್ ಕಲಿತಿದ್ದೀರಾ, ತೀರಾ Basic ಅಂದರೆ ಅವ್ರಿಗಿದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. I hope ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಕೇಳ್ಕೊತ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತ, ಇದುವರೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. So bye friends, take care, bye bye.